ಭಾರಿ ನೀರಿಗೆ ಭಾರಿ ಸಮಸ್ಯೆ ಆಗಿದೆ. ಬಸ್ಸಿಗೆ ಬಂದರೆ ಪಾಪ ಇಲ್ಲಿ 20 ರೂಪಾಯಿ ಕೊಟ್ಟು ಕುಡಿಯೋಕ್ಕೂ ಭಾರಿ ಕಷ್ಟ ಆಗಿದೆ. ಜನಗಳಿಗೆ ಅಲ್ಲಿ ನೀರು ಚೆನ್ನಾಗಿತ್ತು ಅಂತ ಕುಡಿದ್ವಿ, ಭಾರಿ ಕೆಟ್ಟದಾಗಿದೆ. ಇಲ್ಲಿ ನೀರು ಫಿಕ್ಸ್ ಮಾಡಿದ್ದಾರೆ, ಭಾರಿ ಕಷ್ಟ ಆಗ್ತಿದೆ, ಚೆನ್ನಾಗಿಲ್ಲ ನೀರು. ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು ಬಂದಂಥ ಜನಗಳಿಗೆ ಎಲ್ಲರಿಗೂ. ನೀರಿನ ವ್ಯವಸ್ಥೆ ಇರಬೇಕು, ಊಟದ ವ್ಯವಸ್ಥೆ ಅಂತ ಬೇಡ, ಅವ್ರನ್ನ ತೊಗೊಂತಾರೆ ಹೊರಗಡೆ. ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು ದಯಮಾಡಿ. ಕ್ಲೀನಿಂಗ್ ಮಾಡ್ತಾಯಿದ್ದಾರೆ ಪಾಪ, 3 ಟೈಮ್ ಬಂದು ಹೆಣ್ಮಕ್ಳು ಮಾಡ್ತಿದ್ದಾರೆ. ಅದೆಲ್ಲ ಏನೂ ಅಭ್ಯಂತರ ಇಲ್ಲ, ಬಸ್ ಸ್ಟ್ಯಾಂಡ್ನಾಗ ಏನು ಅದೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಕರೆಂಟ್ ಇದೆ, ಏನು ತೊಂದರೆ ಇಲ್ಲ. ಈಗ ಒಂದೊಂದು ಟೈಮ್ ಬರ್ತಿತ್ತು, ಅದು ಇದು ಇತ್ತು ಮಾಮೂಲಿ ಇದಿದೆ ವಿತ್ತವಲ್ಲ, ಏನೂ ಮಾಡೋಕ್ಕಾಗಲ್ಲ. ನೀರಿಂದ ಒಂದೇ ಕಷ್ಟ ಇಲ್ಲಿ ಎಲ್ಲರಿಗೂ, ಬಂದವ್ರಿಗೆ ಎಲ್ಲರಿಗೂ.
ಬೈಕ್ ಗಾಡಿಯಿಂದವ ಬಸ್ಗಳಿಗೆ ಭಾಳ ಪ್ರಾಬ್ಲಮ್ ಆಗುತ್ತೆ. ತಿಂಡಿ ಗಾಡಿಯಿಂದವ ಬೈಕ್ಗಳು ಒಳಗಡೆ ಬಿಡಬಾರ್ದು. ಬಿಟ್ಟರೆ ಈಗ ಬಸ್ನವ್ರಿಗೆಲ್ಲ ರಿವರ್ಸ್ ನೋಡೋಕ್ಕಾಗಲ್ಲ. ಬಸ್ ಬರ್ತಾ ಇರ್ತವೆ, ಹಿಂದ್ಗಡೆ ನೋಡ್ತಾ ಇರಲ್ಲ. ಬಂದು ಈಗ ಲಗೇಜೆಲ್ಲ ಹಾಕ್ತಾ ಇರ್ತಾರೆ. ಬೇರೆ ಕಡೆ ವ್ಯವಸ್ಥೆ ಮಾಡಿದ್ರೆ ಭಾರಿ ಒಳ್ಳೆಯದು. ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬೇರೆ ಕಡೆ ಪಾರ್ಕಿಂಗ್ ಕೊಟ್ಟರೆ ಒಳ್ಳೆಯದು. ಇಲ್ಲ, ಪಾರ್ಕಿಂಗ್ ಮಾಡಿಲ್ಲ. ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲೇ ನುಗ್ತಾ ಇರ್ತಾರೆ. ಆಟೋದವರು, ಬೈಕ್ನವರು, ಕಾರ್ನವರು, ಏನು ಬಿಗಿಲ್ಲ, ಎಲ್ಲ ನುಗ್ತಾ ಇದ್ದಾರೆ. ಭಾಳ ಸಮಸ್ಯೆ ಆಗುತ್ತೆ. ಬಸ್ ಡ್ರೈವರಿಗೆ, ಕಂಡಕ್ಟ್ರಿಗೆ ಭಾಳ ಸಮಸ್ಯೆ ಆಗುತ್ತೆ. ಟಚ್ ಆದರೆ ಅಷ್ಟು ಕೊಡು ಇಷ್ಟು ಕೊಡು ಅಂತ ಮತ್ತೆ ದಬ್ಬಾಳಿಕೆ ಮಾಡ್ತಾರೆ.
ವ್ಯವಸ್ಥೆ ಇಲ್ಲ. ಎರಡನೇದಾಗಿ ವೆಹಿಕಲ್ಗಳು ದಿಡ್ಡ ಬಲ ನಿಲ್ಲಿಸ್ತಾರೆ. ಒಂದು ರಿವರ್ಸ್ ಬರಬೇಕಾದ್ರೂ ಬಸ್ನವ್ರಿಗೆ ಭಾರಿ ಕಷ್ಟ ಆಗ್ತದೆ. ಹಾಗಾಗಿ ಒಂದು ರಾತ್ರಿ ಹೊತ್ತು ಮತ್ತು CC camera ಎಲ್ಲ ಕ್ಲೀನಾಗಿ ವ್ಯವಸ್ಥಿತವಾಗಿರಬೇಕು. ಮತ್ತು ಎರಡನೇದಾಗಿ ಏನು ಗೊತ್ತುಂಟಾ, ರಾತ್ರಿ ಹೊತ್ತು 8:30 ಮೇಲೆ ಯಾವುದೇ ಲೈಟ್ ಇರೋಲ್ಲ. ಒಂದೊಂದು ದಿವಸ ಪೂರಾ ಆಫ್ ಆಗಿರುತ್ತೆ. ಹೊರಗಡೆಯಿಂದ ಬಂದವರಿಗೆ ಇಲ್ಲಿ ಯಾವ್ದಾದ್ರು ಇನ್ನು 2 ಜನ ಪೊಲೀಸ್ನವ್ರನ್ನ ವ್ಯವಸ್ಥೆ ಮಾಡಬೇಕಾಗತ್ತೆ. ನೈಟು ಬೀಟಿಗೆ ಈ ನೈಟ್ ಬೀಟ್ ಮಾಡಿದ್ರೆ ಒಳ್ಳೆಯ ವ್ಯವಸ್ಥೆ ಅಂತ ನಾವು ಅದು ಕೇಳ್ಕೊಳ್ತೀವಿ.
ತೊಂದರೆ ಆಗಿದೆ. ಬಸ್ಗಳು ನಿಲ್ಸೋಕ್ಕಾಗಲ್ಲ, ಜನ ಓಡಾಡೋಕ್ಕಾಗಲ್ಲ, ಭಾರಿ ಇಕ್ಕಟ್ಟು, ಭಾರಿ ಇಕ್ಕಟ್ಟು. ಹೇಳಿದ್ರೆ ಬೈಕ್ನವ್ರು ಹಂಗೆ ಮೈ ಮೇಲೆ ಬರ್ತಾರೆ, ಗಲಾಟೆ ಮಾಡಿ ಹೊಡೆಯೋಕೆ ಬರ್ತಾರೆ. ಎದುರಿಗೆ ಬೋರ್ಡ್ ಹಾಕಿದ್ದಾರೆ, ನೋ ಎಂಟ್ರಿ ಅಂತ ನಿಷೇಧಿತ ಅಂತ ಹಾಕಿದ್ರು. ಮತ್ತು ಪೊಲೀಸ್ನವ್ರು ಏನು ಪ್ರಯೋಜನ, ಏನು ಕ್ರಮ ತಗೊತಾ ಇಲ್ಲ. ಆಯಿತಾ? ಅಲ್ಲಿ ಭಾರಿ ಸಮಸ್ಯೆ ಆಗಿದೆ. ಯಾರಿಗೂ ಮಾತಾಡೋಕೆ ಬೈಕ್ನವ್ರದ್ದು ಮೈ ಮೇಲೆ ಬರ್ತಾರೆ, ಪ್ಯಾಸೆಂಜರ್ ಆಟೋ ಗಂಟೆ ಹೊಡೆಯೋಕೆ ಹೋಗ್ತಾರೆ. ಲಗೇಜ್ ಹಾಕಕ್ಕೆ ಬಂದು ಹಿಂದೆ ಒಂದು ಟಚ್ ಆದರೆ ಯಾಕೆ ಟಚ್ ಅಂತ ಕೇಳಿದ್ರೆ ಮೈ ಮೇಲೆ ಬರ್ತಾರೆ ಅವರು. ಆಟೋ ಮಾತಾಡೋಂಗಿಲ್ಲ. ಆಟೋದವರಿಗೆ ಬೈಕು ಕಾರು ಎಲ್ಲ ಒಳಗೆ ಬರ್ತಾವೆ. ರಿವರ್ಸ್ ತೆಗೆದು ಒಂದು ಇದು ಮಾಡಿದ್ರೆ ಇಲ್ಲ, ಮಾತು ಮೈ ಮೇಲೆ ಹೋಗ್ತಾರೆ, ಡ್ರೈವರಿಗೆ ಹೊಡೆ ಹೋಗ್ತಾರೆ ಇಳಿದು ಬಂದು ಬೈಕ್ನವರು. ನೋಡಿ, ಈ ಸಮಸ್ಯೆ ಇದೆ. ಈ ಸಮಸ್ಯೆ ಬಗೆಹರಿಸ್ಬೇಕು. ಪಟ್ಟಣಗೆ ಟ್ರಾಫಿಕ್, ಹೆವಿ ಟ್ರಾಫಿಕ್. ನೋಡಿ ನೋಡಿ, ಸೌಂಡ್ ನೋಡಿ, ಸೌಂಡು ಸಿಕ್ಕಾಪಟ್ಟೆ ಇದಾಗಿದೆ ನೋಡಿ. ಅದೊಂಚೂರು ಇದು ಮಾಡಿ.
ಏಜೆಂಟ್ರುಗಳು ಅವರು ಇವರು ತಂದು ನಿಲ್ಲಿಸ್ತಾರೆ, ಪಬ್ಲಿಕ್ಗಳು ನಿಲ್ಲಿಸ್ತಾರೆ, ಪ್ರಾಬ್ಲಮ್ ಆಗುತ್ತೆ. ಮತ್ತು ನೈಟ್ ಕ್ಯಾಂಟೀನ್ಗಳು ಇರ್ತಾವಲ್ಲ, ಅದರಿಂದ ಭಾರಿ ಪ್ರಾಬ್ಲಮ್. ಕಳ್ಳರು ಕಾಕರು ಜಾಸ್ತಿ, ಕುಡುಕರೆಲ್ಲ ಕುತ್ಕೊಂಡು ರಾತ್ರಿ ಹೊತ್ತು ಗಲಾಟೆ ಮಾಡ್ತಿರ್ತಾರೆ. 2 ಗಂಟೆಗೆ ಆ ತಿಂಡಿ ಗಾಡಿ 3-4 ನಿಲ್ಲಿಸಿರ್ತಾರೆ. ಕಳ್ಳರು ಕಾಕರೆಲ್ಲ ಬರ್ತಾರೆ, ಕುಡುಕರು ಬರ್ತಾರೆ, ಹೆಣ್ಮಕ್ಳು ಓಡಾಡೋಂಗಿಲ್ಲ, ಬಾಯಿ ಬಂದಂಗೆ ಮಾತಾಡ್ತಾ ಇರ್ತಾರೆ. ರಾತ್ರಿ ಹೊತ್ತು ಭಾರಿ ಪ್ರಾಬ್ಲಮ್ ಆಗುತ್ತೆ. ನೈಟು 2 ಗಂಟೆಯಿಂದ ಅವನು 4 ಗಂಟೆಗಾರ ಬರೋಕ್ಕೆ ವ್ಯವಸ್ಥೆ ಮಾಡಬೇಕು.
ಆಯಿತಾ? ಹಾಂ, ಕ್ಲೀನಿಂಗು ಪರವಾಗಿಲ್ಲ. ಮೇಯ್ನು ಇದು ರಾತ್ರಿ ಹೊತ್ತು ತಿಂಡಿ ಗಾಡಿಗಳಿದಾವಲ್ಲ, ಗುಟ್ಕಾ ಗಾಡಿಗಳು 2 ಗಂಟೆಗೆ ಅಲ್ಲಲ್ಲೇ ನಿಲ್ಸಿರ್ತಾರೆ. ಬೈಕ್ಗಳು ಕಾರ್ಗಳು ತೊಗೊಂಬಂದು ನಿಲ್ಲಿಸು, ಹೆಣ್ಮಕ್ಳು ಓಡಾಡೋಂಗಿಲ್ಲ. ಬರೀ ಕಿರಿ ಏನಾರ ಕೆಟ್ಟ ಕೊಳ್ಕೊಂಬ ಸೊಂಟದ ಕೆಳಗಿಂದ ಮಾತಾಡ್ತಿರ್ತಾರೆ, ಎಲ್ಲ ಡ್ರಿಂಕ್ಸ್ ಮಾಡಿರ್ತಾರೆ ರಾತ್ರಿ ಹೊತ್ತು. ಆ ಗಾಡಿಗಳನ್ನು ತೆರವುಗೊಳಿಸ್ಬೇಕು.
ಪೊಲೀಸ್ ಬಿಟ್ಟು ಬರಲ್ವಾ?
ಪೊಲೀಸ್ ಬಿಟ್ಟು ಬರ್ತಾರೆ, ಅವ್ರು ಫೀಸ್ ತೊಗೊತಾರೆ, ಹೋಗ್ತಾ ಇರ್ತಾರೆ.
ಯಾರನ್ನೂ ಓಡಿಸಲ್ಲ,
ಹಣ ಬರ್ತಾರೆ, ಚಾಕ್ ಕುಡಿತಾರೆ, ಹೋಗ್ತಾ ಇರ್ತಾರೆ, ಏನೂ ಮಾಡೋಂಗಿಲ್ಲ.
ಎಲ್ಲ ಸರಿ ಮಾಡಬೇಕು ಅಂತ.
ಅದನ್ನು ವ್ಯವಸ್ಥೆ ಸರಿ ಮಾಡಬೇಕು. ನೈಟಿನ ಫಸ್ಟು, ರಾತ್ರಿ ಹೊತ್ತು ಭಾರಿ ಪ್ರಾಬ್ಲಮ್ ಆಗುತ್ತೆ ಸರ್.
ಇದು ಇದು ಆಮೇಲೆ ಮೊನ್ನೆ ನೀವು ಇದು ಮಾಡ್ಕೊಂಡು ಹೋಗ್ಬೇಕಾದ್ರೆ ವೈರಿಂಗ್ ಎಲ್ಲ ಮಾಡ್ಯಾರ ಒಂದು ಲೈನ್ ಅಲ್ಲಿಂದ ಅಲ್ಲಿವರೆಗೂ. ಆಮೇಲೆ ಆ ಕಲೆಕ್ಷನ್ ಮಾಡಿಲ್ಲ, ಅಲ್ಲೇ ಇದೆ ನೋಡಿ. ಅದೇ ನೀವು ಮತ್ತು ಈ ಕುಡ್ಕರು, ಪಿಕ್ ಪಾಕೆಟ್ನವರು ಅದು ತುಂಬ ಇದ್ದಾರೆ, ಅದಿದ್ದಾರೆ. ಹಾಂ, ಅದೇ ವಿಚಾರ. ಬೇರೆ ಇನ್ನೆಲ್ಲ ಜನ ಹೇಳ್ತಾರೆ ನನಗೆ.
ಬೈಕೆಲ್ಲ ಪಾರ್ಕಿಂಗ್ ಇದು ಬಸ್ ಸ್ಟ್ಯಾಂಡ್ ಒಳಗೆ ಮಾಡ್ಯಾರ ಅದ್ರದ್ದು.
ಹಾಂ,
ಬೈಕ್ ಎಲ್ಲ ಒಳಗೆ ನಿಲ್ಲಿಸ್ತಾರಲ್ಲ ಅದಕ್ಕೆ.
ಅದಕ್ಕೇನು ಮಾಡೋಕ್ಕಾಗತ್ತೆ ನಿಮ್ಗೆ? ಅದು ಅದು ಇದೆ.
ಮಾಡಬಾರ್ದಲ್ವಾ?
ಮಾಡಬಾರ್ದು ಸರಿ, ಮಾಡ್ತಾಯಿದ್ದಾರಲ್ಲ ಅದು.
ಬೇರೆ ಜಾಗ ಇಲ್ಲ ಅವರಿಗೆ.
ಇವಾಗ ಸದ್ಯ ಬೇರೆ ಜಾಗ ಇಲ್ಲ.